ಪ್ರಚಲಿತ ಸುದ್ದಿಗಳು. ಪ್ರಸಿದ್ಧ ಆಹಾರ ಮಾರ್ಗದರ್ಶಿ ಕಂಪನಿ ಟೇಸ್ಟ್ ಅಟ್ಲಾಸ್ ಬಾಸುಮತಿ ಅಕ್ಕಿಯನ್ನು ವಿಶ್ವದ ಅತ್ಯುತ್ತಮ ಅಕ್ಕಿ ಎಂದು ಘೋಷಿಸಿದೆ. ಅತ್ಯುತ್ತಮ ಆಹಾರ ಹೊಂದಿರುವ 100 ದೇಶಗಳಲ್ಲಿ ಭಾರತ 11ನೇ ಸ್ಥಾನದಲ್ಲಿದೆ. ಜೆಕ್ ಆಟಗಾರ ಜೆರಿ ಲೆಹೆಕ್ ಅಡಿಲೇಡ್ ಇಂಟರ್ನ್ಯಾಷನಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿ ಗೆದ್ದಿದ್ದಾರೆ. ಅಂತಾರಾಷ್ಟ್ರೀಯ ಮತ್ತು ದೇಸಿ ಕ್ರೀಡೆಗಳಿಗೆ ಉತ್ತೇಜನ ಹಾಗೂ ಈ ಹಿಂದೆ ನಡೆದ ಕ್ರೀಡೆಗಳಲ್ಲಿ ಬಳಸಿದ ಪಳೆಯುಳಿಕೆ ಪ್ರದರ್ಶಿಸುವ ಉದ್ದೇಶದಿಂದ ಕತಾರ್ ಸ್ಪೋರ್ಟ್ಸ್ ಮ್ಯೂಸಿಯಂ ಮಾದರಿ ಬೆಂಗಳೂರಿನಲ್ಲಿ ವಿಶ್ವ ದರ್ಜೆಯ ಕ್ರೀಡಾ ಮ್ಯೂಸಿಯಂ ಸ್ಥಾಪಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಪುರಾತತ್ವ ಶಾಸ್ತ್ರಜ್ಞರು ಅಮೆಜಾನ್ ಮಳೆಕಾಡಿನಲ್ಲಿ ಅತ್ಯಂತ ಪುರಾತನ ಹಿಸ್ಪಾನಿಕ್ ಪೂರ್ವ ಅವಧಿಯ ನಗರಗಳ ಅತಿದೊಡ್ಡ ಜಾಲವನ್ನು ಪತ್ತೆ ಮಾಡಿದ್ದಾರೆ. ಜನವರಿ 16, 2021ರಂದು ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರೀಯ ಸ್ಟಾರ್ಟ್ಅಪ್ ದಿನವನ್ನಾಗಿ ಘೋಷಿಸಿದರು. ಅಂದಿನಿಂದ ಜನವರಿ 16ರಂದು ಪ್ರತಿ ವರ್ಷ ಆಚರಿಸಿಕೊಂಡು ಬರಲಾಗುತ್ತದೆ. ಸ್ವಿಟ್ಜರ್ಲೆಂಡ್ನ ದಾವೋಸ್ನಲ್ಲಿ ಆರಂಭವಾಗಿರುವ ವಿಶ್ವ ಆರ್ಥಿಕ ವೇದಿಕೆಯ ವಾರ್ಷಿಕ ಸಭೆಗೆ ಸೋಮವಾರ ಚಾಲನೆ ನೀಡಲಾಯಿತು. ಈ ಸಭೆಯು ಶುಕ್ರವಾರದವರೆಗೆ ನಡೆಯಲಿದೆ. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.